ಈ ವಸ್ತು ಇಲ್ಲದೆ ಅಡುಗೆ ಆಗೋದಿಲ್ಲ, ಆದರೆ ಇದು ನಿಮ್ಮನ್ನು ನಿಧಾನಕ್ಕೆ ಕೊಲ್ತಾ ಇದೆ. refinedoil, ರಿಫೈನ್ಡ್ ಎಣ್ಣೆ. ಈ ಪದಾರ್ಥ ಇಲ್ಲದೆ ಅಡಿಗೆ ಮಾಡಲಿಕ್ಕೆ ಆಗೋದೇ ಇಲ್ಲ. ಎಲ್ಲರ ಮನೆಯಲ್ಲಿ ಇದ್ದೇ ಇದೆ. ದಿನವೂ ಒಮ್ಮೆ ಅಥವಾ ಮೂರು ಹೊತ್ತು ಇದನ್ನು ಬಳಕೆ ಮಾಡೇ ಮಾಡ್ತೀವಿ. ಆದರೆ ಇದು ನಮ್ಮ ದೇಹವನ್ನು ಸೇರಿ ಏನೆಲ್ಲ ಸಮಸ್ಯೆ ಮಾಡ್ತಾ ಇರೋದು ಸತ್ಯ. ನಾವು ನೀವು ತಿಳಿದಂತೆ ಅದು ಬೇರೆ ಯಾವುದೇ ವಸ್ತು ಅಲ್ಲ, ಅದೇ ಬೀಜಗಳ ಎಣ್ಣೆ, refinedoil. ಸೂರ್ಯಕಾಂತಿ ಬೀಜ, ಶೇಂಗಾ ಬೀಜ ಹಾಗೂ ಸೋಯಾ ಕಾಳು, ಹೀಗೆ ಕಾಳುಗಳ ಬೇಸಿರುವ ಎಣ್ಣೆಯನ್ನು ಬಳಕೆ ಮಾಡ್ತಾ ಇದ್ದೇವೆ. ಆದರೆ ಜನಗಳು ಈ ಎಣ್ಣೆನ ರಿಫೈನ್ಡ್ ಎಣ್ಣೆ ಅಂತ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಕೋಲ್ಡ್ ಪ್ರೆಸ್ಡ್ ಆಯಿಲ್ ದುಬಾರಿ ಆಗಿರೋ ಕಾರಣ ರಿಫೈನ್ಡ್ ಎಣ್ಣೆ ಬಳಸ್ತಾ ಇದ್ದಾರೆ. ಈ ರಿಫೈನ್ಡ್ ಎಣ್ಣೆಯಿಂದ ದೇಹಕ್ಕೆ ನಾನಾ ಥರ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಈ ಎಣ್ಣೆಯನ್ನು ರಿಫೈನ್ ಮಾಡಲಿಕ್ಕೆ ನಿಕ್ಕಲ್ನಂಥ ಕೆಮಿಕಲ್ನ ಬಳಕೆ ಮಾಡಿರುತ್ತಾರೆ. ರಿಫೈನ್ಡ್ ಎಣ್ಣೆ ಎಷ್ಟು ದಿನ ಬಾಳಿಕೆ ಬರಲಿ ಅಂತ ಪ್ರಿಸರ್ವೇಟಿವ್ ಹಾಕಿರುತ್ತಾರೆ, ಬ್ಲೀಚಿಂಗ್ ಮಾಡಿರುತ್ತಾರೆ, ವಾಸನೆಗೆ ಕೆಮಿಕಲ್ ಹಾಕಿರುತ್ತಾರೆ. ಸೋಡಿಯಂ ಹೈಡ್ರಾಕ್ಸೈಡ್ ಇರೋದ್ರಿಂದ ಜೀರ್ಣಕ್ರಿಯೆ ಹಾಳಾಗುತ್ತದೆ. ಹೆಚ್ಚಿನ ಉಷ್ಣತೆಯಲ್ಲಿ ಈ ಎಣ್ಣೆಯನ್ನು ಟ್ರೀಟ್ ಮಾಡಿರುತ್ತಾರೆ. ಕ್ಯಾನ್ಸರ್ ಸಾಧ್ಯತೆ 100ಕ್ಕೆ 100ರಷ್ಟು. ಕೆಟ್ಟ ಕೊಲೆಸ್ಟ್ರಾಲ್, ಬೊಜ್ಜು ಬೆಳೆಯಲು ಈ ಎಣ್ಣೆ ಸಹಾಯ ಮಾಡುತ್ತದೆ. ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಇದರಿಂದ ಹೆಚ್ಚಾಗುವ ಸಾಧ್ಯತೆ ಇದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಕಲಿತಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದ.